ನಮಸ್ಕಾರ, Prajarajya Kannada Newsಗೆ ಸ್ವಾಗತ. ಹುಕ್ಕೇರಿ ವಿರಕ್ತ ಮಠ ಧಾರ್ಮಿಕ ಪರಂಪರೆ ಹಾಗೂ ಕಾಯಕದ ಅರಿವು ಮೂಡಿಸುವ ಕಾರ್ಯವನ್ನು ಹಿಂದಿನಿಂದಲೂ ಉಳಿಸಿಕೊಂಡು ಬಂದಿದೆ. ಜನಪರ ಕಾಳಜಿ ಉಳ್ಳವರಾಗಿ ಭಕ್ತರು ಹಾಗೂ ಸಾರ್ವಜನಿಕರ ಪ್ರೀತಿ ವಿಶ್ವಾಸ ಗಳಿಸಿ ಮಠದ ಅಭಿವೃದ್ಧಿಗೆ ಶ್ರಮಿಸುತ್ತಿರುವ ಶ್ರೀ ಶಿವಬಸವ ಮಹಾಸ್ವಾಮಿಗಳು ಮಠದ ಘನತೆಯನ್ನು ಎತ್ತಿ ಹಿಡಿಯುವ ಕಾರ್ಯ ಮಾಡುತ್ತಿದ್ದಾರೆ. ಹುಕ್ಕೇರಿ ವಿರಕ್ತ ಮಠದಲ್ಲಿ ಲಿಂಗೈಕ್ಯ ಶ್ರೀ ಶಿವಲಿಂಗೇಶ್ವರ ಮಹಾಸ್ವಾಮಿಗಳ ಐವತ್ತೊಂಬತ್ತನೇ ಮತ್ತು ಶ್ರೀ ಕುಮಾರ ಮಹಾಸ್ವಾಮಿಗಳ ಹದಿನೆಂಟನೇ ಪುಣ್ಯ ಸ್ಮರಣೋತ್ಸವ ಕಾರ್ಯಕ್ರಮ ಹುಕ್ಕೇರಿಯ ಪೂಜ್ಯ ಶ್ರೀ ಶಿವಬಸವ ಮಹಾಸ್ವಾಮಿಗಳ ನೇತೃತ್ವದಲ್ಲಿ ಹುಕ್ಕೇರಿಯ ಶ್ರೀ ಶಿವಲಿಂಗೇಶ್ವರ ವಿರಕ್ತ ಮಠ ಹಾಗೂ ಹಾವೇರಿ ಮಠದಲ್ಲಿ ಮಠಾಧೀಶರು, ಗಣ್ಯರು, ಪೂಜ್ಯರು ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ. ಹುಕ್ಕೇರಿಯ ವಿರಕ್ತ ಮಠ ಹಾಗೂ ಹಾವೇರಿ ಮಠದ ಪುಣ್ಯ ಸ್ಮರಣೋತ್ಸವ ಅಂಗವಾಗಿ ಶ್ರೀಗಳ ಗದ್ದುಗೆಗೆ ವಿಶೇಷ ಪೂಜೆ. ನಂತರ ಇದೇ ವೇಳೆ ಹುಕ್ಕೇರಿ ಹಿರೇಮಠದ ಚಂದ್ರಶೇಖರ ಶಿವಾಚಾರ್ಯ ಮಹಾಸ್ವಾಮಿಗಳು ಹಾಗೂ ವಿರಕ್ತ ಮಠದ ಶ್ರೀ ಶಿವಬಸವ ಮಹಾಸ್ವಾಮಿಗಳು ಹಾಗೂ ಮಠಾಧೀಶರಿಂದ ಹುಕ್ಕೇರಿ ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘದ ಚುನಾವಣೆಯಲ್ಲಿ ಆಯ್ಕೆಯಾದ ಪ್ರತಿನಿಧಿಗಳಿಗೆ, ನಿರ್ದೇಶಕರಿಗೆ ಹಾಗೂ ಸಂಘದ ಅಧ್ಯಕ್ಷ ಮಹಾವೀರ್ ನಿಲಜಗಿ ಅವರಿಗೆ ಶ್ರೀಮಠದಿಂದ ಸತ್ಕಾರ, ಸನ್ಮಾನ, ಗೌರವ. ಇದೇ ವೇಳೆ ಯುವ ನಾಯಕ ಪೃಥ್ವಿ ಕತ್ತಿ ಹಾಗೂ ಪೂಜ್ಯ ಶ್ರೀಗಳು ಮಾತನಾಡಿ, ಪೂಜ್ಯ ಶ್ರೀಗಳ ಸ್ಮರಣೆ ಮಾಡುವುದರೊಂದಿಗೆ ಅವರ ದಾರಿಯಲ್ಲಿ ನಾವು ಸಾಗಬೇಕು. ಅವರ ದಾರಿಯಲ್ಲಿ ಸಾಗಿದರೆ ಮಾತ್ರ ಅವರ ಸ್ಮರಣೋತ್ಸವ ಸಾರ್ಥಕವಾಗುತ್ತದೆ. ಸೂರ್ಯನಂತೆ ಎಲ್ಲರ ಮನೆ ಮನಸ್ಸು ಬೆಳಗಾಗುವ ಮಹಾನ್ ಚೇತನ ಶ್ರೀಗಳು ನಮ್ಮೊಂದಿಗೆ ಇಂದಿಗೂ ಇದ್ದಾರೆ, ಮುಂದೆ ಇರುತ್ತಾರೆ. ಸುಸಂಸ್ಕೃತ ಸಮಾಜ ಹೊಂದಿರುವ ನಮ್ಮ ರಾಷ್ಟ್ರದ ಜನರೇ ಧನ್ಯವಂತರು. ಪೂರ್ವಜರಿಂದ ಸಂಸ್ಕಾರ, ಆಚಾರ ವಿಚಾರಗಳ ಬಗ್ಗೆ ತಿಳಿದುಕೊಂಡವರಾಗಿದ್ದಾರೆ. ಪೂಜ್ಯ ಶ್ರೀಗಳ ದಾರಿಯಲ್ಲಿ ಸಮುದಾಯ ನಡೆಯಲಿ. ಬಸವಣ್ಣ ಎಂದರೆ ಶಕ್ತಿ ಮತ್ತು ತತ್ವ. ಸರ್ವಕಾಲಿಕವಾದ ಅವರ ತತ್ವ ದರ್ಶನದಲ್ಲಿ ಎಲ್ಲದಕ್ಕೂ ಪರಿಹಾರವಿದೆ. ಈ ನಿಟ್ಟಿನಲ್ಲಿ ಸಮಾಜದಲ್ಲಿ ಬಸವ ಪ್ರಜ್ಞೆ ಜಾಗೃತಿಯಾಗಬೇಕಾಗಿದೆ ಎಂದು ಇದೇ ವೇಳೆ ಹೇಳಿದರು. ಈ ಸಂದರ್ಭದಲ್ಲಿ ಹಿರೇಮಠದ ಚಂದ್ರಶೇಖರ ಶಿವಾಚಾರ್ಯ ಮಹಾಸ್ವಾಮಿಗಳು, ವಿರಕ್ತ ಮಠದ ಶ್ರೀ ಶಿವಬಸವ ಮಹಾಸ್ವಾಮಿಗಳು ಹಾಗೂ ಮಠಾಧೀಶರು, ಭಕ್ತರು, ಸ್ಥಳೀಯರು ಪಾಲ್ಗೊಂಡಿದ್ದರು. Ramagouda Patil, Prajarajya Kannada News, Hukkeri.
ಹಿಂಗ ಒಬ್ರು ಗುರುಗಳು ಒಂದು ಊರಾಗ ಒಂದು ಮನುಷ್ಯಾಗ ನೀ ದಿನ ಇಬ್ಬತ್ತಿ ಹಚ್ಕೋಪ ಅಂತ ಹೇಳ್ತಿರ್ತಾರೆ. ಏ ಬಿಡ್ರಿ ಅಜ್ಜಾರ, ನೀವೇನು ಏನು ಹಿಂಗೆ ಹೇಳ್ತಿರ್ತೀರಿ ಅಂತ ಅವ ಅಂತಿರ್ತಾನೆ. ಅಲ್ಲೋ ತಮ್ಮ, ನಿನಗೆ ಚಲೋ ಆಗ್ತೈತಿ, ಇಬ್ಬತ್ತಿ ಹಚ್ಕೋ, ಜೀವನ ಚಲೋ ಆಗ್ತೈತಿ ನಿನಗೆ, ಚಲೋ ನಿನ್ನ ಆಯುಷ್ಯ ಆರೋಗ್ಯ ಎಲ್ಲ ಸಿಗ್ತೈತಿ, ಆಗ್ತೈತಿ, ಇದು ಹಚ್ಕೋಪ ಅಂತ. ಹಚ್ಕೋತಾನ ಹಚ್ಕೋತಾನ ಒಂದು ದಿವಸ ಏನಾಗ್ತೈತಿ, ಹಚ್ಕೊಳ್ಳೋದು ಮರಿತಾನ. ಮತ್ತೆ ಅಜ್ಜಾರ ಕಡೆ ಹೋಗ್ತಾನೆ. ಅಜ್ಜಾರ ಹಚ್ಕೊಳ್ಳೋದು ಮರ್ತಾನೆ, ಏನು ಮಾಡ್ಲಿ ಅಂತ. ಕಡೆಗೆ ಯಾವ ಹಚ್ಕೊಂಡಲ್ಲ ಅವನ್ರೆ ನೋಡು ಅಂತ ಅಂತ ಅಜ್ಜಾರ. ಅದಕ್ಕೆ ಊರೆಲ್ಲ ತಿರ್ಗಾಡ್ತಾ ತಿರ್ಗಾಡ್ತಾ ಅವ್ನಿಗೆಲ್ಲೂ ಯಾವ ಹಚ್ಕೊಂಡಿಲ್ಲ, ಇಬ್ಬತ್ತಿ ಹಚ್ಕೊಂಡ ಒಬ್ಬ ಸಿಗಂಗಿಲ್ಲ. ಕಡೆಗೆ ಊರು ಬಿಟ್ಟು ಒಂದು ಎರಡು ಕಿಲೋಮೀಟ್ರ್ ಒಬ್ಬ ತೆಗಾ ತೆಗಿತಿರ್ತಾನೆ. ಅವ್ನು ನೋಡ್ತಾ ಇವ್ ದೂರಿಂದ, ಏ ಅವ ಹಚ್ಕೊಂಡ ನೋಡು, ಸಮೀಪ ಹೋಗ್ರೆ ನೋಡೇ ಬಿಡೋನು. ಹೋಗ್ತಾ ಎರಡು ಕಿಲೋಮೀಟ್ರ್ ಅವ ತೆಗ ತೆಗವ ಮುಚ್ಕೋತಾ ಮುಚ್ಕೋತಾ ಇವ್ ತೆಗ ಮುಗ್ಯಾಕ ಬತ್ತ ಯಾಕೆ ಮುಚ್ಕೊಳವ ಬರ್ತಾನೋ. ಕಡಿಕ ಇವ್ ತೆಗನ ಹತ್ರ ಬಂದು ನಿಂತು ನೋಡ್ತಾನೋ, ಏನಂತ ಮಾತು ಇಬ್ಬತ್ತಿ ಹಚ್ಕೊಂಡಿರ್ತಾನ ನೋಡ್ತಾ, ಆ ಇಬ್ಬತ್ತಿ ಹಚ್ಕೊಂಡೇನಿ ಅಂತ. ಇಬ್ಬತ್ತಿ ಹಚ್ಚಿದ ಹಣಿ ನೋಡಿ ತಳಗ್ ನೋಡ್ತಾ, ತಳಗ್ ನಿಧಿ ಇರ್ತೈತಿ. ಅಂದ್ರ ಈ ಕಥೆಯೊಳಗೆ ಏನೈತಂದ್ರ, ಯಾವಾಗ್ಲೂ ಗುರುವನ್ನ ಸ್ಮರಿಸ್ಬೇಕು, ಗುರು ಮಾತು ಹೇಳಿದ್ ಕೇಳಬೇಕು. ಯಾ ಗುರು ಯಾ ಒಂದು ಮಾರ್ಗದೊಳಗೆ ಹೋಗಂತಾರೋ ಆ ಮಾರ್ಗದೊಳಗೆ ನಾವು ಹೋಗಬೇಕು. ಈ ನಿಜವಾದ ಒಂದು ಆ, ಇದಕ್ಕೆ ನಿದರ್ಶನ ಅಂದ್ರೆ ಮೊನ್ನೆ ಇರುವಂತ ನಮ್ಮ ಚುನಾವಣೆ. ನಮ್ಮ ಹಿಂದಿನ ಗುರು ಹಿರಿಯರು, ನಮ್ಮ ತಾಲೂಕಿನ ಎಲ್ಲ ಗುರು ಹಿರಿಯರು ಏನ್ ಹೇಳ್ಯಾರಪ್ಪ ಅಂದ್ರೆ, ಒಟ್ಟು ತಾಲೂಕನ್ನ ಚಂದಾಗಿ ನೋಡ್ಕೋರಿ, ಸಮಾಧಾನ ಇರ್ಬೇಕು, ಸಮಾಧಾನ ಹೋಗ್ಬೇಕು ಅನ್ನೋ ಮಾತನ್ನ ಹೇಳಿದ್ರು. ಬಟ್ ಮೊನ್ನೆ ಒಂದು ಮೂರು ತಿಂಗಳು ಅಂದ್ರೆ ನಮ್ಮ ಚುನಾವಣೆ ನಡೆಯೋಕ್ಕಿಂತ ಮೂರು ತಿಂಗಳು ಹಿಂದೆ ಏನಾಯ್ತು ನಮಗೆಲ್ಲ ಗೊತ್ತೈತಿ. ಸೊ ಅದಕ್ಕೆ ಇದ್ರದ್ದು ಬೆಸ್ಟ್ ಒಂದು ನಿದರ್ಶನ ಅಂದ್ರೆ ಮುಂದಿನ ಚುನಾವಣೆ. ಎಲ್ಲ ನಮ್ಮ ತಾಲೂಕಿನ ಗುರು ಹಿರಿಯರು, ಗುರುಗಳು, ನಮ್ಮ ಎಲ್ಲ ಮುಖಂಡರು ಏನು ಹೇಳಿದ್ರ, ಚಂದಾಗಿ ನಮ್ಮ ಎಲೆಕ್ಟ್ರಿಸಿಟಿ ನಡ್ಸ್ಕೊತ ಹೋಗ್ರಪ್ಪ ಅಂತಂದು ಹೇಳಿದ್ರು. ಬಟ್ ಅದೇನೋ ಆಗಿ ಕೆಟ್ಟಿತ್ತು. ಬಟ್ ಮೊನ್ನೆ ನಡೆದ ಚುನಾವಣೆ ಒಳಗೆ ನಮ್ಮ ಎಲ್ಲ ಗುರು ಮಾತೆಯರು, ಹಿರಿಯರು, ಗುರುಗಳು, ಯುವಕರು, ರೈತರು ಎಲ್ಲರೂ ಕೂಡಿ ಏನು ಪಾಠ ಕಲಿಸಿದ್ರು. ಸೊ ಅದ ಗುರು ಯಾವಾಗಲೂ ಗುರುವಿನ ಮಾತು ಕೇಳ್ಕೊಂಡು ಇದಕ್ಕೆ ಅಂತಾರೆ. ಸೊ ದಯವಿಟ್ಟು ನಾವೆಲ್ಲರೂ ಕೂಡಿ ನಾವು ಯಾರ್ಯಾರು ನಾವು ಗುರು ಅಂತ ಕರಿತೀವಿ, ಅವ್ರ ಮಾತನ್ನ ಕೇಳ್ಕೊತ ಹೋಗ್ಬೇಕು, ಅವ್ರ ಮಾತನ್ನ ಆ, ಸ್ಮರಣೆ ಮಾಡ್ಕೊತ ಹೋಗ್ಬೇಕು, ಅವ್ರ ವಿಚಾರಗಳನ್ನ ಸ್ಮರಣೆ ಮಾಡಬೇಕು, ಅವ್ರ ವಿಚಾರಗಳನ್ನ ನೈಜ ಜೀವನದೊಳಗೆ ನಾವು ಪಾಲಿಸ್ಬೇಕು ಅನ್ನುವಂಥ ಒಂದು ಆ, ಮಾತನ್ನ ಹೇಳುತ್ತಾ ನನ್ನ ನಮ್ಮನ್ನ ಕರೆಸಿ ನಮ್ಮೆಲ್ಲ ನಿರ್ದೇಶಕರನ್ನ ತಾವೆಲ್ಲ ಸನ್ಮಾನ ಮಾಡಿದ್ದಕ್ಕೆ ತಮ್ಮೆಲ್ಲ ಗುರು ಮಾತರಿಗೆ, ಗುರುವಂದನಕ್ಕೆ ಹಾಗೂ ಎಲ್ಲ.
ಗುರು ಬಹಳ ದೊಡ್ಡವಾದಾನೆ. ಆ ಗುರುವಿನ ಸ್ಮರಣೆ ಮಾಡು, ಏನೂ ಮಾಡುವ ಕೇವಲ ಸ್ಮರಣೆ ಮಾಡು. ಗುರುವಿನ ಉಪಕಾರ ಬಹಳ ದೊಡ್ಡದಾದ ಪುಣ್ಯಾತ್ಮರೇ. ಗುರು ಅಂತಿಂತ ಭರ್ಗೋ ಸಾಕ್ಷಾತ್ ನರಾಕೃತಿ ಅಂತ ನಮ್ಮ ಉಪನಿಷತ್ತುಗಳು ಹೇಳ್ತಾರೆ. ಪರಮಾತ್ಮನ ಶಿರಕರ ಚರಣಾಗಿ ಈ ರೂಪದಿಂದ ಧರೆಗೆ ಬಂದು ಅಜ್ಞಾನಿಗಳಾಗಿರುವ ಜೀವಿಗಳನ್ನು ನಮ್ಮ ಉದ್ಧಾರ ಮಾಡಲಿಕ್ಕೆ ಬಂದಾನಂತ ಪಕ್ಕಾ ತಿಳ್ಕೋಬೇಕು. ಗುರುವಿನಲ್ಲಿ ಶ್ರದ್ಧೆ ಇರಬೇಕಂತ, ಪ್ರವಾಸದಾಗ ತೆಂಬಿಗಿರ್ಬೇಕಂತ. ನನ್ನ ಮಾತು ತಿಳಿದಿದ್ರೆ? ಗುರುವಿನಲ್ಲಿ ಶ್ರದ್ಧೆ, ಶ್ರದ್ಧಾವಾನ್ ಲಭತೆ ಜ್ಞಾನಂ ಅಂತ ಹೇಳ್ತಾರೆ ಗೀತೆಯಲ್ಲಿ. ಶ್ರದ್ಧೆ ಇದ್ದರೆ ಗೆದ್ದೆ, ಭಗವದ್ಗೀತೆಯಲ್ಲಿ ಆಗಿರ್ತಕ್ಕಂಥ ಹೇಳ್ತಾರೆ. ಸ್ವಾಮಿ ವಿವೇಕಾನಂದ ಹೇಳ್ತಾರೆ, ಶ್ರದ್ಧೆ ಇದ್ದರೆ ಗೆದ್ದೆ. ಶ್ರದ್ಧೆ ಇತ್ತಂದ್ರೆ ಎಲ್ಲಾನು ಗೆದ್ಯಾಕ ಬರ್ತದೆ, ಶ್ರದ್ಧೆ ಇರ್ಲಿಕ್ಕಂದ್ರೆ ಗೆದ್ಯಾಕ ಬರಂಗಿಲ್ಲ ಪುಣ್ಯಾತ್ಮರು. ಹಾಗೆ ಗುರುಸ್ಮರಣೆಯನ್ನ ಸ್ಮರಣೆ ಮಾಡೋದು ಹೇಗೆ ಸಾವಿರ ಕಿಲೋಮೀಟರ್ ಆಗಿರ್ತಕ್ಕಂಥ ಮೇನ್ ಸಮುದ್ರಾಗ ತನ್ನ ಮರಿಯನ್ನಿಟ್ಟ ಹೋಗಿರ್ತೈತೆ ಅದು. ಆ ಯಾವ ಸಾವಿರ ಕಿಲೋಮೀಟರ್ ಹೋಗಿರ್ತಕ್ಕಂಥ ತಾಯಿ ಮೀನ ಇವು ಇಲ್ಲೇ ಇರ್ತಾವೋ, ಅದು ಉಂಡ, ಅದು ಮೀನ ಉಂಡ ನನ್ನ ಮರಿ ಹೊಟ್ಟೆ ತುಂಬಲಿ ಅಂತ ಸಂಕಲ್ಪ ಮಾಡ್ರೆ ಈ ಹೊಟ್ಟೆ ಮರಿ ಮರಿ ಹೊಟ್ಟೆ ಮೀನಿನ ಮರಿ ಹೊಟ್ಟೆ ತುಂಬತೈತೆ. ಹೇಗೋ ಹಾಗೆ ಸದ್ಗುರುನಾಥ ನನ್ನ ಶಿಷ್ಯರು ನನ್ನ ಭಕ್ತರು ಉದ್ಧಾರ ಆಗ್ಲಿ ಅಂತ ಸಂಕಲ್ಪ ಮಾಡ್ರೆ ಉದ್ಧಾರ ಆಗ್ತದೆ. ನಿಷ್ಠೆ ಇರಬೇಕು, ದಡ ನಂಬಿಕೆ ಇರಬೇಕು. ನಂಬಿ ನಂಬ ನಂಬಲು ಮನುಜ ಗುರುಪಾದವ ದಾಂಭಿಕ ಸಂಸಾರ ಬಾಧೆಗಳಿದು ತುಂಬಿಯಲು ಮುಕ್ತನಾಗಬೇಕಾದರೆ ನಂಬ ನಂಬಲು ಗುರುಪಾದ. ಗುರುವಿನ ಪಾದ ನಾವು ನಂಬಿದಂದ್ರೆ ಪುಣ್ಯಾತ್ಮರೇ ದುಃಖ ದೂರ ಆಕೈತಿ. ಯಾವ ದುಃಖ? ಜನ್ಮ ದುಃಖ, ಜಾಯ ದುಃಖ, ಸಂಸಾರ ಸಾಗರಂ ದುಃಖ. ಸಂಸಾರ ಸುಖ ಐತಂದಿ, ದುಃಖ ರೂಪದೈತಿ, ಗೊತ್ತಿಲ್ಲ ನಮಗ. ಸಂಸಾರ ದುಃಖದಿಂದ ಕೂಡಿದ. ಅದನ್ನೇ ನಿಜಗುಣ ಬರ್ತಾರೆ, ವಿಷಮ ಸಂಸಾರವಿದನು ಕನಸೆಂದರಿ ಮಾರಮರ್ದನ ಶಂಭುಲಿಂಗನ ಮನಸ್ಸಿ ಗಂಭೀರ ಸುಖಗಳು ಶ್ರೀ ಗುರು ವಚನೋಪದೇಶವನ್ನು ಆಲಿಸಿದ ಆಗಲ ಹುದುನರಿಗೆ ಮುಕುತಿ. ವಿಷಮ ಸಂಸಾರ, ಸಂಸಾರ ಸಮ ಇಲ್ಲದಿದ್ದ ಸಮ ಮಾಡಕ್ ಹೊಂಟಿದ್ದು ನಾವು ನಾವು ಎಂದೂ ಆಗುದಿಲ್ಲ, ನಮ್ಮ ಅಪ್ಪಗೂ ಆಗಿಲ್ಲ, ನಮಗೂ ಆಗುದಿಲ್ಲ. ವಿಷಮ ಸಂಸಾರವಿದನು. ಬೇಕಾದ್ರೆ ಗಂಡರ ಚಲೋ ಇರ್ತಾನೆ, ಬೇಕಾದ್ರೆ ಹೆಂಡತಿರ ಚಲೋ ಇರ್ತೈತಿ. ಇವ್ ಗಂಡ ಹೆಂಡತಿ ಎರಡು ಚಲೋ ಇರ್ತಾವ, ಮಕ್ಕಳು ಹುಚ್ಚು ಹುಟ್ಟಿರ್ತಾವ. ಹಾಗೆ ಪರಮಾತ್ಮನಾಗಿರ್ತಕ್ಕಂಥ ಗುರು ಸ್ಮರಣೆಯನ್ನ ಮಾಡು. ಶ್ರೀ ಗುರು ವಚನೋಪದೇಶವನ್ನು ಆಲಿಸಿ ಶ್ರೀ ಗುರು ವಚನದಿಂದ ಅಧಿಕ ಸುದೆ ಉಂಟೆ. ನಿಧಿಗ್ರಾಸ್ತಾರೆ ಒಂದೇ ಪದ. ಶ್ರೀ ಗುರು ವಚನಾಮೃತ ಆಗಿರ್ತಕ್ಕಂಥ ಅವನಿಗಿಂತ ಯಾವುದು ಐತಪ್ಪ? ಇಲ್ಲ. ಶ್ರೀ ಗುರು ವಚನದಿಂದ ಅಧಿಕ ಸುದೆ ಉಂಟೆ, ರಾಗದೆಂಬೇರಿನ್ನು ಭವಬೀಜ ಉಂಟೆ, ನರಜನ್ಮದಿಂದ ಇಹದಳು ಮುಗಿಲುಂಟೆ. ಶ್ರೇಷ್ಠವಾದ ನರಜನ್ಮ ಕೊಟ್ಟ ಪರಮಾತ್ಮ ಈ ಗುರು ಶಾಸ್ತ್ರಾದಿಗಳಿಗೆ ಶರಣಾಗತನಾಗಿ ನಾನು ಯಾರು, ಜಗತ್ತಂದ್ರೆ ಏನು, ಬ್ರಹ್ಮ ಅಂದ್ರೆ ಈ ವಸ್ತುಗಳು ತಿಳ್ಕೊಂಡು ಜೀವನ್ಮುಕ್ತಿ ಆಗಾಕ ಬಂದೈತಿ ಮನುಷ್ಯ. ಈ ಮರಡಿ ಮೇಲೆ ಮರಡಿ ಕಟ್ಟಾಕ ಬಂದಿಲ್ಲ, ಏನು ಕಾನಾ ಪೀನಾ ಸೋನಾ ಮಾಡಾಕ ಬಂದಿಲ್ಲ, ಇಲ್ಲಿ ಚೈನಿ ಮಾಡಾಕ. ನಿನ್ನನ್ನೇ ತಿಳ್ಕೊಂಡು ಜೀವನ್ಮುಕ್ತಿ ಆಗ್ಬೇಕಾದ್ರೆ ನಂಬ ನಂಬಲು ಮನುಜ ಗುರುಪಾದ.
ದಾಂಭಿಕ ಸಂಸಾರ ಬಾಧೆ ನಳಿದು ತುಂಬಿಯೊಳು ಮುಕ್ತನಾಗಬೇಕಾದರೆ ನಂಬ ನಂಬಲು ಮನುಜ. ಪೂರ್ವ ಕರ್ ಪೂರ್ವ ಜನ್ಮದ ಕರ್ಮ ಹರಿದು ಹೋಗು. ಅನಂತ ಜನ್ಮದಲ್ಲಿ ಪಾಪದ ಮಾಡಿರ್ತಕ್ಕಂಥ ಕರ್ಮದ ಫಲ ಒಮ್ಮೆ ಗುರುವಿಗೆ ಹಣೆ ಹೆಚ್ಚಿ ನಮಸ್ಕಾರ ಮಾಡ್ರೆ ಸಂಚಿತ ಆಗಾಮಿ ಪ್ರಾರಬ್ಧ ಕರ್ಮವನ್ನು ಸುಡ್ತಕ್ಕಂಥ ಶಕ್ತಿ ಒಬ್ಬ ಸದ್ಗುರುನಾಥನಲ್ಲೈತಿ. ಅವನ ಸ್ಮರಣೆ.